ಜೀವನ ಶ್ರೇಷ್ಠವಾದ ಜೀವನ ಯಾವುದು? ಪ್ರಶ್ನೆಗೆ ಉತ್ತರ ಬೇಕಲ್ಲ.
ಹೌದು.
ಶ್ರೇಷ್ಠತೆ ಯಾವುದು ಅದು ಮುಖ್ಯ ಬೇಕು ನಮಗಾದ್ರೂ ಪದನೇ ಗೊತ್ತಿಲ್ಲ, ಪುಸ್ತಕದಲ್ಲಿ ಬರೆದಿರ್ಬೋದು, ನಾವು ಓದ್ಬೋದು ಅಷ್ಟೇ. ಆ ಶ್ರೇಷ್ಠತೆ ಅನ್ನೋದು ನಮ್ಗೆ ಹತ್ರನೂ ಬಂದಿಲ್ಲ ಇನ್ನು. ಯಾಕೆ ನಾವು ಹತ್ರ ಆಗೇ ಇಲ್ಲ. ಅದಕ್ಕೆ ಅದಕ್ಕೆ ಯಾಕೆ ಬರಲ್ಲ ಅಂತಕ್ಕಂತಹ ಒಂದು ಸಣ್ಣ ವಿಚಾರವನ್ನು ಉದಾಹರಣೆ ಕೊಡ್ತೀನಿ. ಇವತ್ತು ಒಂದು ಮಗು ಹುಟ್ಟತಕ್ಕಂತಹ ಯಾವುದೇ ಒಂದು ನಕ್ಷತ್ರದಲ್ಲಿ ಮಗು ಹುಟ್ಟಿದರೂ ಕೂಡ ಈ ವಾಮಾಚಾರದ ಪೂಜೆಯನ್ನು ಮಾಡ್ತಕ್ಕಂಥ ಮನೆಯಲ್ಲಿ ಯಾವ ರೀತಿ ಮಗು ಹುಟ್ಟತ್ತೆ ಅಂತಕ್ಕಂಥ ವಿಚಾರ ಹೇಳಬೇಕು.
ಓಕೆ.
ಅದನ್ನು ಪೂರ್ತಿ ಮುಗಿಸ್ಬಿಡ್ತೀನಿ.
ಹ್ಮ್
ಗಂಟೆಯನ್ನು ಬಾರಿಸುವಾಗ ಧೂಪ ದೀಪ ನೈವೇದ್ಯದ ಸಮೇತವಾಗಿ ಗಂಟೆ ಬಾರಿಸ್ಬೇಕು.
ಹ್ಮ್
ಧೂಪ ದೀಪ ನೈವೇದ್ಯ ಎಷ್ಟು ಜನ ಮಾಡ್ತಾರೆ ಮನೆಯಲ್ಲಿ?
ಹ್ಮ್
ಎಷ್ಟು ಜನ ಮಾಡ್ತಾರೆ? ಬರೇ ಗಂಟೆಯನ್ನು ಬಾರಿಸಬಾರದು, ಬರೇ ಗಂಟೆ ಶಬ್ದವನ್ನು ಕಿವಿ ಕೇಳಿಸ್ಕೋಬಾರದು.
ಹ್ಮ್
ಭಗವಂತನಿಗೆ ನಾವು ಯಾವ ರೀತಿ ಅವಮಾನ ಮಾಡ್ದಂಗಾಗತ್ತೆ ಸ್ವಲ್ಪ ಯೋಚನೆ ಮಾಡಮ್ಮ. ನಿನಗೆ ಟೈಮ್ ಸಿಕ್ತಾ ಗಂಟೆ ಅಲ್ಲಾಡ್ಸೋದು, ಹಾಂ? ಆಗ ದೇವ್ರು ಎಲ್ಲೋ ಪಕ್ಕದಲ್ಲಿ ನಿಂತು ಟರ್ರ ಟಕ್ಕಂತ ಓಡ್ ಬಂದ್ಬಿಡ್ಬೇಕು ನಿಮ್ಮ ಹತ್ರ, ಓ ಶಬ್ದ ಮಾಡ್ತಾರೆ ಹೋಗಿ ಬಂದ್ಬಿಡೋಣ ಅಂತ. ಅಂದರೆ ಭಗವಂತನ ಬರೆಯೋದಕ್ಕೆ ನಾವು ಮಾಡ್ತಾ ಇರುವಂಥ ಒಂದು ವಿಚಾರ. ದೇವಸ್ಥಾನಕ್ಕೆ ಹೋಗಿ ಗಂಟೆ ಹೊಡೆಯೋದೇನು, ನಾನು ಬಂದಿದ್ದೀನಿ ನೋಡು ಮಲ್ಕೊಂಡಿದ್ರೆ ಅಂತ, ಇದೆಲ್ಲ ತಪ್ಪು ಮಾಹಿತಿಗಳು. ಅದಕ್ಕೆ ನಮಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ. ಇವೆಲ್ಲವೂ ಯಾಕೆ ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ನಮಗೆ ಶ್ರೇಷ್ಠವಾದ ಬದುಕಿನ ಮೌಲ್ಯಗಳೇ ಗೊತ್ತಿಲ್ಲ.
ಹ್ಮ್
ಯಾರ್ದೋ ಮನೆ ನೋಡಿ ಬದುಕ್ತೀವಿ, ಯಾರನ್ನೋ ಮದುವೆ ಮಾಡ್ಕೊಂಡು ಅಂತ ನಾವು ಮದುವೆ ಮಾಡ್ಕೊಳಕ್ಕೆ ಹೋಗ್ತೀವಿ, ಯಾರೋ ಗಂಡು ಮಗು ಆಯಿತು ಅಂದ್ರೆ ಇವ್ರು ಗಂಡು ಮಗು ಮಾಡ್ಕೊಳ್ಳೋಕ್ಕೆ ದೇವ್ರಿಗೆ ಹರಕೆ ಕಟ್ತಾರೆ.
ಅಂದರೆ ಬೇರೆಯವ್ರಿಗೋಸ್ಕರನೇ ಬದುಕಾಗೋಯ್ತಾ ಅಂತ.
ನಾವು ಬದುಕೆಲ್ಲ ಬೇರೆಯವ್ರಿಗೋಸ್ಕರನೇ, ನಮಗೋಸ್ಕರ ನಾವು ಯಾರೂ ಬದುಕ್ತಾನೇ ಇಲ್ಲ.
ನಿಜ.
ಅದು ಬದುಕಿದ್ರೆ ನಾವಿದೆಲ್ಲ ನಮಗೆ ಬೇಕಾಗಿಲ್ಲ.
ಹ್ಮ್
ಈ ದೇವರ ಮನೆಯ ರಹಸ್ಯವನ್ನು ಒಂದಂತೂ ತಿಳ್ಕೋಬೇಕು. ಯಾಕೆ ಇದೆಲ್ಲ ವಿಚಿತ್ರದಲ್ಲಿ ಇದೊಂದು ಕೊನೆ ಭಾಗ ಹೇಳ್ಬಿಡ್ತೀನಿ. ದೇವರ ಮನೆ ಮನೆಗೆ ಬೇಕಾ ಅಂತಕ್ಕಂಥದಕ್ಕೆ ಒಂದು ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ಅದನ್ನ. ಏನದು?
ನಮ್ಮ ಭಾಷೆಯಲ್ಲಿ.
ಹಾಂ, ಏನದು ಅಂದರೆ, ಅಮ್ಮ, ಮನೆಯ ಒಳಗಡೆ ಇರುವಂಥ ದಿಕ್ಕುಗಳು ಬೇಕಾ ಬೇಡವಾ?
ಹ್ಮ್ ಬೇಕು.
ಮನೆಯ ಹೊರಗಿನ ದಿಕ್ಕು ಬೇಕಾ ಬೇಡವಾ?
ಬೇಕು.
ಇದು ಎರಡಕ್ಕೂ ತೊಂದರೆ ಆಗತ್ತೆ ಈ ದೇವ್ರ ಮನೆಯಿಂದ.
ಓಕೆ.
ನಂಬರ್ ಒನ್, ನಮಗೆ ಮಲಗಕ್ಕೆ ಬೆಡ್ರೂಮ್ ಎಷ್ಟು ಬೇಕಾಗುತ್ತಮ್ಮ ಅಂದಾಜು? ನಾವು ಮಲಕ್ಕೊಳ್ಳೋಕ್ಕೆ ಸಫಿಷಿಯೆಂಟಾಗಿರಲಿ ಅಂದರೆ ಎಷ್ಟು ಅಡಿ ರೂಮ್ ಬೇಕಾಗತ್ತೆ ಮಲಗಕ್ಕೆ ಅಂದಾಜಾಗಿ? ಒಂದು ಹದಿನೈದು ಬೈ ಹದಿನೈದಾ?
ಹ್ಮ್ ಹ್ಮ್
ಓಕೆ, ಅಷ್ಟು ಸಿಕ್ಕಲ್ಲ, ಎಲ್ಲ ಟೆನ್ ಬೈ ಟೆನ್ನಲ್ಲೇ ಇರೋದು. ಸದ್ಯಕ್ಕೆ ಒಂದು ಹದಿನೈದು ಅನ್ಕೊಂಡು ಖುಷಿ ಪಟ್ಕೊಳ್ಳೋಣ.
ಹ್ಮ್
ಓಕೆ, ನಾವು ಮಲಗಲಿಕ್ಕೆ ಹದಿನೈದು ಅಡಿ, ದೇವರು ಕೂರಿಸ್ಲಿಕ್ಕೆ ಮೂರಡಿ.
ಹ್ಮ್
ಈಗ ನಿಮಗೆ ದೇವರು ಒಳ್ಳೇದು ಮಾಡಬೇಕು.
ಹ್ಮ್
ನೀವು ಊಟ ಮಾಡೋಕೆ ಹತ್ತಡಿ ಹಾಲು, ನೀವು ಮಲಗಲಿಕ್ಕೆ ಹದಿನೈದು ಅಡಿ ರೂಮು, ಭಗವಂತನಿಗೆ ಮಾತ್ರ ದೇವ್ರ ಮನೆ ಅಂತ ಮೂರುವರೆ ಅಡಿ ಮಾಡಿಬಿಟ್ಟಿರ್ತೀರ.
ಹ್ಮ್
ಅಂದರೆ ಕೂಡಕಕ್ಕೆ ಮಾಡಿದಿರ ದೇವ್ರನ್ನ?
ಹ್ಮ್ ಹ್ಮ್
ಬಂಧನದಲ್ಲಿಟ್ಟಿದ್ದೀರ ದೇವರನ್ನ, ಬಂಧನದಲ್ಲಿ.
ದೇವರಿಗೆ ಬೀಗ ಹಾಕುವಂಥ ಅವಶ್ಯಕತೆ ಏನಾಯ್ತಮ್ಮ? ಬಾಗಿಲು ಹಾಕುವಂಥ ಅವಶ್ಯಕತೆ ಏನಿದೆ ದೇವರಿಗೆ? ಓಡೋಗ್ತಾರಾ? ನೀವು ಬಂದ್ರ ಮಾಡಿದ್ರ ಇಲ್ಲ? ಇದಕ್ಕಿನ್ನ ಶಾಪ ಬೇಕಾ? ಇದು ಮನೆ ಒಳಗಡೆ ದಿಕ್ಕನ್ನು ಮುಚ್ಚಿದೆ ಅಂತ ನಮಗಿನ್ನೂ ಅರ್ಥ ಆಗಿಲ್ಲ.
ಹ್ಮ್
ಏನಕ್ಕೆ ಮುಚ್ಚಿದೆ ಅಂದರೆ, ಈಶಾನ್ಯ ಯಾವಾಗಲೂ ದೇವರು ವಾಸ ಮಾಡೋ ಜಾಗ ದಿಕ್ಕು ಅಂತ ನಾವು ಪುಸ್ತಕದಲ್ಲಿ ಓದ್ತೀವಿ, ಹೇಳೋರೆಲ್ಲ ಕೇಳಿದ್ದೀವಿ, ಹೌದಾ? ದೇವ್ ಮೂಲೆ ಮುಚ್ಚಿದ್ರಿ, ಆಯಿತಾ? ಇನ್ನು ಹೊರಗಡೆ ಒಂದು ಮನೆಗೆ ಇನ್ನೊಂದು ಮನೆ ಸೌತ್ ವೆಸ್ಟಲ್ಲಿ ಹೋಗಿ ಜಾಯಿಂಟ್ ಆಗಿರತ್ತೆ. ಹೊರಗಡೆ ನಾವು ಸೌತ್ ವೆಸ್ಟ್ನ ಮುಚ್ಚಿದ್ರಿ.
ಹ್ಮ್
ಯೋಗ ಭೋಗವನ್ನು ಅನುಭವಿಸೋದಕ್ಕೆ ಆ ಜಾಗ ಪವಿತ್ರವಾಗಿರಬೇಕು. ಯೋಗ ಭೋಗ ನಾವು ಬರೀ ಸಿನಿಮಾದಲ್ಲಿ ನೋಡಷ್ಟೇ, ಅಯ್ಯೋ ನಮಗಿಲ್ವಲ್ಲ ಅಂತ. ಆದರೆ ಅಲ್ಲಿ ಹೊರಗಡೆ ಭಾಗ ಇನ್ನೊಂದು ಮನೆಗೆ ಜಾಯಿಂಟ್ ಮಾಡ್ದೋ ಅದನ್ನು ಸಾಯಿಸ್ತೋ, ಇಲ್ಲಿ ಮನೆಯ ಒಳಗಡೆ ಈ ಭಾಗನ ಮುಚ್ಚಿದೋ, ಇದರಿಂದ ಏನಾಗತ್ತೆ ಅಂದ್ರಮ್ಮ, ಸಾವಿನ ಭಯ ಶುರುವಾಗತ್ತೆ ಮನೆಯಲ್ಲಿ. ಏನಾಗ್ಬಿಡುತ್ತೆ, ನನ್ನ ಗಂಡಿಗೆ ಏನಾರು ಆಗ್ಬಿಟ್ರೆ, ನನ್ನ ಹೆಂಡ್ತಿಗೆ ಏನಾರು ಆಗ್ಬಿಟ್ರೆ, ನನ್ನ ಮಗುಗೆ ಏನಾರು ಆಗ್ಬಿಟ್ರೆ, ಸಂತಾನದ ಬಗ್ಗೆ ಭಯ ಶುರುವಾಗತ್ತೆ ಈಶಾನ್ಯವನ್ನು ಮುಚ್ಚಿದಾಗ. ಅದಕ್ಕೆ ದೇವ್ರ ಮನೆ ಬೇಡ,
ಹ್ಮ್
ದೇವ್ ಮೂಲೆ ತೆರ್ಕೊಂಡಿರಬೇಕು ಅಂತ ಮನೆ ಕಟ್ಟಿದ್ರಿ, ಹೌದಾ? ದೇವ್ ಮೂಲೆನೇ ಮುಚ್ತಾ ಇರಬೇಕಾದ್ರೆ ಹೇಗದು? ಅದಕ್ಕೋಸ್ಕರ ಬಾಗಿಲು ಇಲ್ಲದೆ ದೇವ್ರ ಮನೆಯನ್ನು ಮಾಡ್ತಕ್ಕಂಥ ವಿಚಾರವನ್ನು ಮಾಡ್ಬೋದು, ತಪ್ಪಿಲ್ಲ. ಬಾಗಿಲು ಇಲ್ಲದೆ ಇಡೀ ಮನೆಯನ್ನೇ ದೇವ್ರ ಮನೆಗೆ ದೇವ್ರ ಮನೆ ಥರ ಮಾಡಿಕೊಟ್ಟಾಗ ಅಲ್ಲಿ ನೀನು ಬಾಗಿಲು ಹಾಕಂಗಿಲ್ಲ, ಗಂಟೆ ಹಾಕಂಗಿಲ್ಲ, ಕಾಯ್ಕೊಳ್ಳಂಗಿಲ್ಲ. ಎಷ್ಟು ಜನ ಬಂದರೂ ದೇವ್ರ ಮನೆ ಚೆನ್ನಾಗಿ ಕಾಣಿಸುತ್ತೆ. ಬಾಗಲಿಲ್ಲದ ದೇವರ ಮನೆ ಇದು ಮಾಡಿದ್ರೆ ಶ್ರೇಷ್ಠವಾಗಿರುತ್ತೆ. ಅದು ಹೇಗೆ ಮಾಡಬೇಕು, ಮಾಡಿರಬೇಕು ಅನ್ನೋದನ್ನು ಕ್ರಮೇಣ ತೋರಿಸೋಣ, ಅದನ್ನು ತೋರಿಸೋಣ. ದೇವ್ರ ಮನೆ ಇರಬಾರ್ದು, ಇದ್ದರೂ ಗೊತ್ತಾಗಬಾರ್ದು, ಇದು ದೇವ್ರ ಮನೆ.
ಅದು ಹೆಂಗೆ ಗುರುಜಿ?
ಅದು ತೋರ್ಸೋಣ, ಬಾಯಲ್ಲಿ ಹೇಳೋದಕ್ಕಿಂತ ತೋರ್ಸೋಣ.
ಹ್ಮ್ ಹ್ಮ್
ಅದು ನೋಡಿದ ತಕ್ಷಣ ಶಾಕ್ ಆಗಬೇಕು, ಇದು ಸಾಧ್ಯನಾ ಅಂತ.
ಹ್ಮ್
ಯಾವುದು ಸಾಧ್ಯನಾ ಅಂತಾರೋ ಅದಕ್ಕೆ ನಾವು ರೆಡಿ ಇರ್ತೀವಲ್ಲಿ.
ಹ್ಮ್
ಎಲ್ಲ ಕೇಳಿದ್ದೇ ಕೇಳ್ಕೊಂಡು, ನೋಡಿದ್ದೇ ನೋಡ್ಕೊಂಡು, ಮಾಡಿದ್ದೇ ಮಾಡ್ಕೊಂಡು ಜೀವನದಲ್ಲಿ ಅನುಭವಿಸ್ತಾ ಇದ್ದಾರೆ ಹೊರತು ಹೊಸದು ಬೇಕು ಅಂತಾರೆ. ಹೊಸದು ಯಾವುದು ಗೊತ್ತಿಲ್ಲ. ಹೊಸದು ಅಂದ್ರೆ ಏನು? ಹಳೇದನ್ನು ಹೊಸದು, ಬೇರೆ ಯಾವುದು? ಬೇರು ಹಳೇದು, ಚಿಗುರು ವಸ್ತು.
ಹಳೇದು,
ಇದಮ್ಮ ವಿಚಾರ, ಇದು ಧರ್ಮ.
ಹಳೆ ಬೇರು ಹೊಸ ಚಿಗುರು.
ಎಸ್, ಇದೇ ಆರೋಗ್ಯದ ರಹಸ್ಯ.
ಹ್ಮ್
ಬೇರೆದೇನು ಮಾಡಬೇಡಿ, ಬೇರೆದೇನನ್ನು ಹುಡುಕಬೇಡಿ, ಬೇರೆದೇನು ಕೇಳಬೇಡಿ. ಹಿಂದೆಯಿಂದ ಏನಿತ್ತೋ ಅದನ್ನು ಗುರುತಿಸ್ಕೊಳ್ಳಿ ಸಾಕು. ಏನು ಹೇಳ್ತೀಯಮ್ಮ?
ನಿಜ.
ಓಕೆನಾ?
ಹೌದು.
ಅಷ್ಟೆ. ಇದು ಪ್ರಪಂಚ, ಇದು ನೆಮ್ಮದಿ, ಇದು ಆರೋಗ್ಯ. ನೀವೇನೋ ಮಾಡಕ್ಕೆ ಹೋಗ್ತೀನಿ ಅಂದರೆ ಎಷ್ಟೋ ಜನದ ಬೈಕೆ ಏನು ಗೊತ್ತಾ, ಇವಾಗ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾತಾಡಿದ್ದೀನಲ್ಲ, ಏನೇನೋ ಹೇಳ್ತಾರಪ್ಪ, ಅಯ್ಯೋ ಪ್ರವಚನ ಹೇಳ್ದಂಗೆ ನಮಗೆ ನೇರ ವಿಷಯಕ್ಕೆ ಬಂದ್ಬಿಡ್ಬೇಕು ಅನ್ನೋದು ಎಷ್ಟೋ ಜನ ಕಾತರ.
ಹೌದು, ತಾಳ್ಮೆ ಇಲ್ಲ ಫಸ್ಟ್ ನಮ್ಗೆ.
ಅದಕ್ಕೆ ನಾನು ಒಂಬತ್ತು ತಿಂಗಳ ಮಗು ವಿಚಾರ ಹೇಳಿದ್ದು. ಅರ್ಜೆಂಟ್ಗೆಲ್ಲ ವಿಚಾರ ಆಗಲ್ಲ. ಯಾಕೆ ಅಂದರೆ ಅರ್ಜೆಂಟ್ ವಿಚಾರ ಏನು ಇಲ್ಲಿವರೆಗೂ ನೋಡ್ತಾ ಇರೋದೇ ಅರ್ಜೆಂಟು. ನೀವು ಹಿಂಗಾಗಿದ್ದೀರಾ, ಇದನ್ನು ಮಾಡಿ, ಇದು ಬೇಕು ಜನಕ್ಕೆ.
ಹಿಂದೆ ಏನಾಗಿದೆ ತಿಳ್ಕೊಳ್ಳೋದು ಬೇಡ, ಮುಂದೆ ಏನು ಮಾಡಬೇಕು ಇವ್ರು ಹೇಳ್ತಾರೆ, ಅವ್ರು ಕೇಳಿಸ್ಕೊತಾರೆ. ಇಂಥದ್ದು ಬೇಕು ನಮ್ಮ ಜನಕ್ಕೆ. ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಮಾತ್ರ. ಅರ್ಜೆಂಟ್ನವ್ರಿಗೆ ಇರ್ತಾರಲ್ಲ, ಅವರು ಪ್ರಪಂಚಕ್ಕೂ ಅರ್ಜೆಂಟ್ ಬಂದಿರ್ತಾರೆ, ಅವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ.
ಹೌದು. ಹ್ಮ್
ಇದನ್ನು ನೋಡಬೇಕಾದ್ರೆ ಬುದ್ಧಿ ಸ್ವಲ್ಪ ಆದಷ್ಟು ಮಟ್ಟಕ್ಕೂ ತಾಳ್ಮೆ ಬುದ್ಧಿ ಬೇಕು, ಸಹನೆ ಬೇಕು, ನಂಬಿಕೆ ಬೇಕು, ಎಲ್ಲದಕ್ಕಿಂತ ಭಕ್ತಿ ಬೇಕು, ಅದಕ್ಕೆ ಮೀರಿ ಶ್ರದ್ಧೆ ಬೇಕು.
ಹೌದು. ಹ್ಮ್
ಇದೆಲ್ಲ ಇಲ್ಲ ಅಂದರೆ ಕಾರ್ಯಕ್ರಮ ನೋಡೋದ್ರಲ್ಲಿ ಅರ್ಥ ಇಲ್ಲ, ನಾವು ಹೇಳೋದ್ರಲ್ಲೂ ಅರ್ಥ ಇಲ್ಲ. ಹಂಗಂತ ಎಲ್ರಿಗೂ ನಾನು ಹೇಳ್ತಾ ಇಲ್ಲ. ಕೆಲವರು ಈ ರೀತಿಯಾಗಿ ಈಗ ಏನು ಹೇಳ್ಬಿಟ್ರು, ಏನು ಹೇಳ್ಬಿಡೋಕ್ಕಾಯ್ತು, ಇದು ಹೆಂಗಾಗತ್ತೆ, ಈ ಕ್ವಶನ್ ಹಾಕ್ಕೊಂಡವ್ರು ನಾವೇನು ಮಾಡೋಕ್ಕಾಗಲ್ಲ.
ಹೌದು.
ಆ ಕ್ವಶನ್ ಹಾಕ್ಕೊಳ್ಳೋದು ಯಾವುದು ಅಂದರೆ, ನಾನಿರುವುದು ಕ್ವಶನ್ ಮಾಡಿಕೊಂಡ್ರೆ ಅವ್ರಿಗೆ ಉತ್ತರ ಸಿಗತ್ತೆ. ನಾನು ಹೇಗಿದ್ದೀನಿ, that is a question, ಹೌದಲ್ಲಮ್ಮ?
ಹೌದು.
ಅದಕ್ಕೆ ಉತ್ತರ ಬೇಕು. ನಿನ್ನ ಕ್ವಶನ್ ನೀನು ಹಾಕ್ಕೊಂಡೇ ಇಲ್ಲ ಅಂದರೆ ನಿನಗೆ ಉತ್ತರ ಸಿಗಲ್ಲ. ಇದು ನಮ್ಮ ಬದುಕಿನ ಶ್ರೇಷ್ಠವಾದ ಬದುಕಿಗೆ ಏನು ಅಂದರೆ, ನಮಗೆ ನಾವು ಪ್ರಶ್ನೆ ಹಾಕ್ಕೋಬೇಕು, ನಾನು ಯಾರು?
ಹ್ಮ್ ಬೇಕು.
ಬೇಕಾ ಬೇಡಮ್ಮ? ನಾನು ಯಾರು ಅನ್ನೋದೇ ಗೊತ್ತಿಲ್ಲದೆ ದೇವರು ಕಾಣಿಸಲ್ಲ, ಮನೆನೂ ಕಾಣಿಸಲ್ಲ, ದೇವಸ್ಥಾನನೂ ಕಾಣಿಸಲ್ಲ, ಯಾರೂ ಚೆನ್ನಾಗಿ ಕಾಣಿಸಲ್ಲ. ಈ ನಾನು ಯಾರು ಅನ್ನೋದಕ್ಕೆ ಉತ್ತರ ನಮ್ಮ ಭಾರತ ದೇಶದಲ್ಲಿ ಇಲ್ಲಿವರೆಗೂ ಯಾರೂ ಓಪನೇ ಮಾಡಿಲ್ಲ. ನೀನು ಯಾರೋ ಆಗಿರು ಬಂದಿದ್ಯಾ, ಏನು ಬೇಕು ಹೇಳು, ಮದುವೆ ಆಗ್ಬೇಕಾ ಹೋಗು ಆಯ್ತದೆ, ಏನು ಬೇಕು ಹೇಳು, ಮಗು ಆಗ್ಬೇಕು ಹೋಗು ಆಗತ್ತೆ. ಇದನ್ನೇ ಹೇಳ್ಕೊಂಡ್ಬಂದಿದ್ದೀವಿ ಹೊರತು ಈ ಸೋಮಾರಿತನದ ಪರಮಾವಧಿ ಆಗಿರ್ತಕ್ಕಂಥ ವಿಚಾರ, ಈ ಅಜ್ಞಾನತ್ವ ಯಾರಿಗೂ ಬೇಡ. ಕೇಳ್ಕೊತೀನಿ, ಕೇಳ್ಕೊಳ್ಳಿ. ಜ್ಞಾನ ಬೇಕು ಅಂದರೆ ತಾಳ್ಮೆಯಿಂದ ಅರ್ಥ ಮಾಡ್ಕೋಬೇಕು ಅಷ್ಟೇ ವಿಚಾರ ಹೇಳ್ಬೋದು ಬಿಟ್ಟು ಬೇರೆ ಇನ್ನೇನು ಹೇಳಲಿಕ್ಕಾಗಲ್ಲ.
ಹ್ಮ್.